ಸ್ನೇಹಿತರೆ, ಹೆಣ್ಣನ್ನ ಸಂಸಾರದ ಕಣ್ಣು, ಸಹಾನುಭೂತಿಯ ತಾಯಿ, ನಿಷ್ಕಲ್ಮಶ ಹೃದಯ ಅಂತ ಕರೀತಾರೆ. ಗಂಡ ಏನೇ ತಪ್ಪು ಮಾಡಿದ್ರು ಕೂಡ ಆತನನ್ನ ಕ್ಷಮಿಸಿ ತಿದ್ದುವಂತ ಪರಿಪಾಠ ಹೊಂದಿರತಕ್ಕಂಥವಳು ತಾಳ್ಮೆಯ ಸಹಕಾರ ಮೂರ್ತಿಯ ಹೆಣ್ಣು ಅಂತ ಕರೀತಾರೆ. ಆದರೆ ಅದೇ ಹೆಣ್ಣು ಸಾಕಷ್ಟು ದೌರ್ಜನ್ಯಗಳಿಗೆ ಒಳಗಾಗ್ತಾಳೆ. ತನ್ನ ಸ್ವಂತ ಮನೆ ಅಂತ ತಿಳಿದು ಮದುವೆಯಾದ ಕ್ಷಣದಿಂದಲೂ ಕೂಡ ಅತ್ತೆ ಮಾವನೊಟ್ಟಿಗೆ, ಗಂಡನೊಟ್ಟಿಗೆ, ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಜೊತೆಗೂ ಕೂಡ ನಲ್ಮೆಯಿಂದ ಒಳ್ಳೆಯ ಭಾವನೆಯಲ್ಲಿ ಬದುಕುವಂತಹ ಆಸೆಯನ್ನ ಇಟ್ಕೊಂಡು ಆ ಮನೆಗೆ ಎಂಟ್ರಿ ಕೊಟ್ಟಾಗ ಅಲ್ಲಾಗ್ತಕ್ಕಂಥ ಒಂದಷ್ಟು ಮಾನಸಿಕ ಕಿರುಕುಳ ಇರಬಹುದು, ದೈಹಿಕ ಹಿಂಸೆ ಇರಬಹುದು, ಆರ್ಥಿಕ ಒಂದಷ್ಟು ಹಿಂಸಾಚಾರಗಳಿರಬಹುದು, ಇದೆಲ್ಲವೂ ಕೂಡ ಹೆಣ್ಣನ್ನ ಕುಗ್ಗಿಸ್ಬಿಡುತ್ತೆ. ಆ ಸಂದರ್ಭದಲ್ಲಿ ಕೆಲವೊಂದು ಹೆಣ್ಣುಮಕ್ಕಳು ಧೈರ್ಯವಾಗಿ ಎಲ್ಲವನ್ನ ಫೇಸ್ ಮಾಡ್ತಾರೆ. ಇನ್ನು ಕೆಲವರು ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಬಿಡು ಅಂತ ಅಂದ್ಬಿಟ್ಟು ಮೌನ ವಹಿಸ್ಬಿಡ್ತಾರೆ. ಮತ್ತೊಂದಷ್ಟು ಹೆಣ್ಮಕ್ಳು ತಮ್ಮ ಸಹನೆಯನ್ನ ಕಳ್ಕೊಂಡು ಇಹಲೋಕವನ್ನೇ ತ್ಯಜಿಸ್ಬಿಡ್ತಾರೆ. ಆದ್ರೆ ಇವತ್ತು ನಾನ್ ಹೇಳ್ತಕ್ಕಂತ ಹೆಣ್ಣು ಮಗುವಿಗೆ ಇರ್ತಕ್ಕಂತ ಆ ಹಕ್ಕಿನ ಬಗ್ಗೆ ನೀವು ತಿಳಿದುಕೊಂಡ್ರಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಿಮ್ಮ ಗಂಡನ ಮನೆಯಲ್ಲಿ ನೀವು ಹೇಗ್ ಬದುಕಬಹುದು, ನಿಮ್ಮ ಗಂಡನ ಮನೆಯಲ್ಲಿ ಅಂದ್ರೆ ನಿಮ್ಮ ಅತ್ತೆ ಮಾವನ ಆಸ್ತಿಯಲ್ಲಿ ನಿಮ್ಗೆ ಏನೆಲ್ಲ ಹಕ್ಕಿದೆ, ಆ ಹಕ್ಕನ್ನ ಯಾವ ರೀತಿ ಪಡ್ಕೊಳ್ಬಹುದು, ಆ ಹಕ್ಕಿಗಾಗಿ ನೀವು ಏನೆಲ್ಲ ಹೋರಾಟವನ್ನ ಮಾಡಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಕರ್ನಾಟಕ ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಹೆಣ್ಣು ಮಗಳು ಅಂದಿದ ತಕ್ಷಣ ಮೂಗ್ ಮುರಿಯೋರ್ ಸಂಖ್ಯೆ ಜಾಸ್ತಿ ಇತ್ತು. ಆದ್ರೆ ಈಗ ಹೆಣ್ಣು ಗಂಡು ಸಮಾನರು, ಎಲ್ಲದಕ್ಕೂ ಹೆಣ್ಣು ಗಂಡು ಇಬ್ರು ಕೂಡ ಸರಿ ಸಮಾನರು, ಸರಿ ಸಮಾನವಾಗಿ ಹೆಣ್ಣು ಗಂಡಿಗೆ ನಿಲ್ತಾಳೆ ಅನ್ನುವಂಥದ್ದು ಈಗಿನ ಜನರೇಷನ್ ಅಲ್ಲಿ ಇಡತಕ್ಕಂತ ಮಾತು. ಯಾಕಪ್ಪ ಅಂತ ಹೇಳಿದ್ರೆ ಹೆಣ್ಣು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ತನ್ನನ್ನ ತಾನು ಗುರುತಿಸ್ಕೊಳ್ತಾ ಇದ್ದಾಳೆ, ಗುರುತಿಸ್ಕೊಂಡಿದ್ದಾಳೆ ಕೂಡ. ಅದೇ ಹೆಣ್ಣು ತನಗಿರ್ತಕ್ಕಂತ ಹಕ್ಕಿನ ಬಗ್ಗೆ ತಿಳ್ಕೊಳ್ಳುವಲ್ಲಿ ವಿಫಲಳಾಗ್ತಿದ್ದಾಳೆ. ಇವತ್ತಿನ ಈ ವಿಡಿಯೋದಲ್ಲಿ ಅವಳ ಹಕ್ಕೇನು ಅನ್ನೋದ್ರ ಬಗ್ಗೆ, ಅದರಲ್ಲೂ ಅತ್ತೆಯ ಮನೆಯಲ್ಲಿ ಆಕೆಗಿರ್ತಕ್ಕಂತ ಆಸ್ತಿಯ ಹಕ್ಕಿನ ಬಗ್ಗೆ ನಾನ್ ತಿಳ್ಕೊಡ್ತೀನಿ. ಮೊದಲಿಗೆ ಸ್ನೇಹಿತರೆ, ಸ್ತ್ರೀಧನ ಅಂತ ಹೇಳ್ಬಿಟ್ಟು, ಈ ಸ್ತ್ರೀಧನ ಅಂತ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ಒಬ್ಬ ಹೆಣ್ಮಗಳು ಮದುವೆ ಆಗ್ತಿದ್ದಾಳೆ ಅಂತ ಹೇಳಿದ್ರೆ ಆ ಹೆಣ್ಮಗಳಿಗೆ ತನ್ನ ತವರು ಮನೆಯವರು ಒಂದಷ್ಟು ಒಡವೆಯನ್ನ ಕೊಟ್ಟಿರ್ತಾರೆ, ದುಡ್ಡನ್ನ ಕೊಟ್ಟಿರ್ತಾರೆ, ಆಸ್ತಿಯನ್ನ ಕೊಟ್ಟಿರ್ತಾರೆ, ವಾಹನ ಕೊಟ್ಟಿರ್ತಾರೆ, ಇಲ್ಲ ಬೇರೆ ಏನೋ ಸೈಟ್ ಕೊಟ್ಟಿರಬಹುದು ಇತ್ಯಾದಿ. ಟೋಟಲಿ ತವರು ಮನೆ ಕಡೆಯಿಂದ ಮದುವೆ ಟೈಮಲ್ಲಿ ಹೆಣ್ಮಗಳಿಗೆ ಏನೆಲ್ಲಾ ಉಡುಗೊರೆಗಳ ರೂಪದಲ್ಲಿ ಬಂದಿರುತ್ತಲ್ಲ ಅದೆಲ್ಲವೂ ಕೂಡ ಸ್ತ್ರೀಧನ ಅನಿಸ್ಕೊಳ್ಳುತ್ತೆ. ಕೇವಲ ತವ್ರ ಮನೆಯವ್ರು ಕೊಡೋದು ಮಾತ್ರ ಅಲ್ಲ, ತವ್ರ ಮನೆಯ ಸಂಬಂಧಿಕರು ಹೆಣ್ಣಿಗೆ ಯಾರೆಲ್ಲ ಏನೆಲ್ಲ ಗಿಫ್ಟ್ಗಳನ್ನ ಕೊಡ್ತಾರೆ, ಉಡುಗೊರೆಗಳನ್ನ ಕೊಡ್ತಾರೆ, ಆಸ್ತಿಯನ್ನ ಕೊಡ್ತಾರೆ ಮದುವೆ ಟೈಮಲ್ಲಿ, ಅದೆಲ್ಲವೂ ಕೂಡ ಸ್ತ್ರೀಧನ ಆಗತ್ತೆ. ಅದೆಲ್ಲದಕ್ಕೂ ಕೂಡ ಹೆಣ್ಣು ಹಕ್ಕುದಾರಳಾಗಿರ್ತಾಳೆ.
ಅದು ಎಲ್ಲವನ್ನ ಕೂಡ ಅತ್ತೆ ಮಾವ ಗಂಡ ಈ ಇಟ್ಕೊಂಡಿದ್ರು ಕೂಡ ಆ ಒಂದು ಆಸ್ತಿಗೆ ಸಂಪೂರ್ಣ ಹಕ್ಕುದಾರಳಾಗಿ ಹೆಣ್ಣು ನಿಲ್ತಾಳೆ. ಆ ಆಸ್ತಿಯ ಸಂಪೂರ್ಣ ಒಡತಿ ಹೆಣ್ಣಾಗಿರ್ತಾಳೆ. ಅದು ಅವಳ ಕೈಲಿ ಇಲ್ಲ ಅಂದ್ರೂ ಕೂಡ ಆಕೆ ಅದರ ಒಂದು ವಾರಸುದಾರಳಾಗಿರ್ತಾಳೆ. ಸ್ತ್ರೀಧನ ಅನ್ನೋದು ಅವಳ ಹಕ್ಕು. ಇನ್ನು ಸ್ವತಂತ್ರವಾಗಿ ಗೌರವದಿಂದ ಬಾಳ್ತಕ್ಕಂಥ ಹಕ್ಕು. ಹೌದು, ಹೆಣ್ಣು ಅಂದಿದ ತಕ್ಷಣ ಅಥವಾ ಮನೆಗೆ ಸೊಸೆಯಾಗಿ ಬಂದ್ಲು ಅಂದಿದ ತಕ್ಷಣ ಆಕೆಯನ್ನ ಕೆಲಸದವಳ ರೀತಿ ನೋಡಬಾರ್ದು. ಆಕೆಯು ಕೂಡ ನಿಮ್ಮಲ್ಲಿ ಒಬ್ಬಳಂತೆ ನೀವು ನೋಡ್ಬೇಕು, ಗೌರವದಿಂದ ಆಕೆಯನ್ನ ನಡೆಸ್ಕೊಳ್ಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ಸೊ ಹೆಣ್ಣನ್ನ ಯಾವತ್ತೂ ಕೂಡ ಗೌರವದಿಂದ ನಡೆಸ್ಕೊಳ್ತಕ್ಕಂತ ಒಂದು ಜವಾಬ್ದಾರಿ ಆ ಗಂಡನ ಮನೆಯವರ ಒಂದು ಸದಸ್ಯರು ಯಾರೆಲ್ಲ ಇರ್ತಾರಲ್ಲ ಅವರ ಕರ್ತವ್ಯ ಆಗಿರುತ್ತೆ. ಸೊ ಗೌರವದಿಂದ ಬಾಳ್ತಕ್ಕಂತ ಹಕ್ಕು ಕೂಡ ನಿಮ್ಗಿರತ್ತೆ. ಇನ್ನು ಮೂರನೆಯದಾಗಿ, ಗಂಡನ ಮನೆಯೇ ನಿಮ್ಮ ಮನೆ. ಹೌದು, ನೀವು ಗಂಡನ ಮನೆಯಲ್ಲಿ ವಾಸ ಮಾಡ್ತಿರ್ತೀರಲ್ಲ, ಅದು ಬಾಡಿಗೆ ಮನೆ ಆಗಿರಬಹುದು ಅಥವಾ ಸ್ವಂತ ಮನೆ ಆಗಿರಬಹುದು, ಲೀಸಿಗೆ ತಗೊಂಡಿರಬಹುದು. ಗಂಡ ಎಲ್ಲಿ ವಾಸಿಸ್ತಿರ್ತಾನೋ ಹೆಂಡತಿ ಅಲ್ಲಿರ್ತಕ್ಕಂತ ಹಕ್ಕನ್ನ ಸಂಪೂರ್ಣವಾಗಿ ಅವಳು ಹೊಂದಿರ್ತಾಳೆ. ಏ ಇದು ನನ್ನ ಮನೆ, ನೀನು ಬಿಟ್ಟು ಹೋಗು ಅಂತ ಯಾರೋ ಹೇಳಿದ್ರು ಅಂತ ನೀವು ಆ ಮನೆ ಬಿಟ್ಟು ಹೋಗ್ತಕ್ಕಂತ ಅವಶ್ಯಕತೆ ಇಲ್ಲ. ಗಂಡನ ಮನೆಯೇ ನಿಮ್ಮ ಮನೆ. ಸೊ ಗಂಡ ಎಲ್ಲಿ ವಾಸಿಸ್ತಾನೋ ಅದು ನಿಮ್ಮ ಮನೆಯಾಗಿರುತ್ತೆ. ಅಲ್ಲಿ ಸಂಪೂರ್ಣವಾಗಿ ವಾಸಿಸುವಂತಹ ಹಕ್ಕನ್ನ, ಸ್ವಾತಂತ್ರ್ಯವನ್ನ ನೀವು ಹೊಂದಿರ್ತೀರಾ. ಸೊ ಯಾವುದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ತಕ್ಕಂತ ಅವಶ್ಯಕತೆ ಇಲ್ಲ. ಇನ್ನು ಜೀವನಾಂಶದ ಹಕ್ಕು. ಸ್ನೇಹಿತರೆ, ನೀವು ಮದುವೆಯಾಗಿ ಹೋದ ನಂತರ ನಿಮ್ಮ ಗಂಡ ನಿಮ್ಮ ಸಂಪೂರ್ಣ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ನಿಮ್ಗೆ ಊಟ, ತಿಂಡಿ, ಬಟ್ಟೆ, ಬರ ಇದೆಲ್ಲ ಸೇರಿಸೋದ್ರ ಜೊತೆಗೆ ನಿಮ್ಗೆ ಆಗ್ತಕ್ಕಂತ ಮಕ್ಕಳನ್ನ ಸಂಪೂರ್ಣವಾಗಿ ನೋಡ್ಕೊಳ್ತಕ್ಕಂತ ಜವಾಬ್ದಾರಿ ಕೂಡ ಆತನ ಮೇಲೆ ಇರುತ್ತೆ. ಅಕಸ್ಮಾತ್ ನೀವೇನಾದ್ರೂ ಡಿವೋರ್ಸ್ ಅನ್ನ ಆತನಿಂದ ಪಡೆದುಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಜೀವನಾಂಶಕ್ಕೆ, ನಿಮ್ಮ ಜೀವನ ನಿರ್ವಹಣೆಗೆ ಬೇಕಾದಂತಹ ಹಣವನ್ನ ಒದಗಿಸ್ತಕ್ಕಂಥ ವ್ಯವಸ್ಥೆ ಕೂಡ ಗಂಡ ಮಾಡ್ಬೇಕಾಗತ್ತೆ. ಇದು ಜೀವನಾಂಶದ ಹಕ್ಕು. ಇನ್ನು ಕೊನೆಯದಾಗಿ ತವರು ಮನೆಯಲ್ಲಿ ಸಮಾನ ಪಾಲು. ಹೌದು, ಹಿಂದೂ ಉತ್ತರಾಧಿಕಾರ ಕಾಯ್ದೆಯ ಪ್ರಕಾರ ಹೆಣ್ಣು ಗಂಡಿಗೆ ಸರಿಸಮಾನಳು. ಹೀಗಾಗಿ ತವರು ಮನೆಯಲ್ಲಿ ಗಂಡು ಮಕ್ಕಳ ಸರಿಸಮಾನವಾಗಿ ಹೆಣ್ಣು ಮಕ್ಕಳಿಗೂ ಕೂಡ ಪಾಲನ್ನ ಕೊಡಬೇಕು. ಸೊ ತವರು ಮನೆ ಆಸ್ತಿಯಲ್ಲೂ ಕೂಡ ನೀವು ಸರಿಸಮಾನರು, ತವರು ಮನೆ ಆಸ್ತಿಯಲ್ಲೂ ಕೂಡ ನಿಮ್ಗೆ ಸಮಪಾಲು ಸಿಗಬೇಕು ಅನ್ನೋದು ಕಾನೂನಿನಲ್ಲೇ ಉಲ್ಲೇಖವಾಗಿರ್ತಕ್ಕಂಥ ಅಂಶ. ಇವಿಷ್ಟು ಹಕ್ಕುಗಳ ಬಗ್ಗೆ ನೀವು ತಿಳ್ಕೊಂಡ್ರಿ ಅಂತ ಅಂದ್ರೆ ನೀವೆಲ್ಲೂ ಕೂಡ ಶೋಷಣೆಗೆ ಒಳಗಾಗೋದಿಲ್ಲ. ಅಕಸ್ಮಾತ್ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಏನಾದ್ರೂ ಶೋಷಣೆಗೆ ಒಳಗಾದ್ರಿ ಅಂತ ಹೇಳಿದ್ರೆ ಅದನ್ನ ಪ್ರತಿಭಟಿಸ್ತಕ್ಕಂಥ ಸಾಮರ್ಥ್ಯ ನಿಮ್ಮಲ್ಲೇ ಇರುತ್ತೆ. ನೀವು ಅದನ್ನ ಕಾನೂನಾತ್ಮಕವಾಗೂ ಕೂಡ ಪ್ರತಿಭಟಿಸಬಹುದು, ನೀವು ಧೈರ್ಯವಾಗಿ ಕೂಡ ಪ್ರತಿಭಟಿಸಬಹುದು. ಸೊ ಇವತ್ತಿನ ವಿಚಾರ ಇದಾಗಿತ್ತು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.